janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಗ್ರಾಮ ಆಡಳಿತ ಅಧಿಕಾರಿಗಳ ಕಾರ್ಯವೈಖರಿಗೆ ಬೇಸತ್ತು ಸಾರ್ವಜನಿಕರ ಅಳಲು. ತುಮಕೂರು ಕಸ್ಬಾ ಹೋಬಳಿಯ ಗ್ರಾಮ ಆಡಳಿತ ಅಧಿಕಾರಿಯ ಕಾರ್ಯವೈಖರಿಗೆ ಬೇಸತ್ತು ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ ಎಂದು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಜಿಲ್ಲಾಧ್ಯಕ್ಷ ಎನ್.ಕೆ. ನಿಧಿಕುಮಾರ್ ಅವರು ಅಧಿಕಾರಿಗಳ ವರ್ತನೆಗೆ ತೀವ್ರ ಆಕ್ರೋಶವನ್ನು ಹೊರಹಾಕಿ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ್ದಾರೆ. ಮನವಿ ಸಲ್ಲಿಸಿ ಮಾತನಾಡಿದ ಕಸ್ಬಾ ಹೋಬಳಿಯ ವ್ಯಾಪ್ತಿಯ ಗ್ರಾಮ ಆಡಳಿತ ಅಧಿಕಾರಿಗಳ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಹಾಗೂ ವಂಶವೃಕ್ಷ, ವಿಧವೆ ವೇತನ, ಅಂಗವಿಕಲ ವೇತನ ಮತ್ತು ವಾಸಸ್ಥಳ ದೃಢೀಕರಣ ಪತ್ರಗಳ ದಾಖಲೆಗಳಿಗಾಗಿ ಸಾರ್ವಜನಿಕರು ಪ್ರತಿನಿತ್ಯ ಕಚೇರಿಗಳಿಗೆ ಅಲೆದಾಡಿ ಹೈರಾಣ ಆಗುತ್ತಿದ್ದಾರೆ ಎಂದು ತಿಳಿಸಿದರು. ಅದರಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳಾದ ದೇವರಾಜು, ದಿವ್ಯಾ ಸೇರಿದಂತೆ ಹಲವಾರು ಸರ್ಕಾರಿ ನೌಕರರು ಸಾರ್ವಜನಿಕರಿಗೆ ಸಮರ್ಪಕವಾಗಿ ಸ್ಪಂದಿಸುವ ಬೇಜವಾಬ್ದಾರಿತನದಿಂದ ವರ್ತಿಸುತ್ತಿದ್ದು, ದಾಖಲೆಗಳು ಸಮರ್ಪಕವಾಗಿದ್ದರೂ ಸಹ ಸಾರ್ವಜನಿಕರು ಸಲ್ಲಿಸುವ ಅರ್ಜಿಗಳನ್ನು ಸರಿಯಾಗಿ ವಿಲೆ ಮಾಡದೆ ಮುಲ್ಕಿಯಲ್ಲಿಟ್ಟುಕೊಂಡು ಅದನ್ನು ವಜಾ ಮಾಡುವ ಮನಸ್ಥಿತಿಯನ್ನು ಹೊಂದಿದ್ದಾರೆ. ಜೊತೆಗೆ ಕಚೇರಿಗಳಲ್ಲಿ ಸರಿಯಾಗಿ ನಾಮಫಲಕಗಳನ್ನು ಅಳವಡಿಸದೆ, ಕಚೇರಿಯಲ್ಲಿನ ವಿವಿಧ ಭಾಗಗಳ ಗುರುತಿಸದೆ ಸಾರ್ವಜನಿಕರಿಗೆ ತಲೆನೋವಾಗಿರುತ್ತದೆ. ಈ ಭಾಗದ ಜನರು ಬಹುತೇಕ ರೈತರ ವ್ಯಾಪ್ತಿಯಾಗಿರುತ್ತದೆ. ಅನೇಕರು ಅವಿದ್ಯಾವಂತರು ಆಗಿರುತ್ತಾರೆ. ಅವರುಗಳಿಗೆ ಸಮರ್ಪಕವಾದ ಮಾಹಿತಿಯನ್ನು ಅಧಿಕಾರಿಗಳ ವರ್ಗದವರು ನೀಡದೆ ಇರುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ ಎಂದು ತಮ್ಮ ಮನವಿಯನ್ನು ಆರೋಪಿಸಿದ್ದಾರೆ. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ವತಿಯಿಂದ ನೀಡಲಾದ ಮನವಿ ಪತ್ರದಲ್ಲಿ ದುರ್ನಡತೆ ತೋರುವ ಗ್ರಾಮ ಆಡಳಿತ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಸಾರ್ವಜನಿಕರಿಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕಾಗಿ ಅಧಿಕಾರಿಗಳ ವರ್ಗದವರಿಂದ ಶಿಸ್ತಿನಿಂದ ವರ್ತಿಸಬೇಕು ಎಂದು ಮನವಿ ಮಾಡಿರುವುದಲ್ಲದೆ, ಅಶಿಸ್ತು ಹಾಗೂ ಸಾರ್ವಜನಿಕ ಅರ್ಜಿಗಳನ್ನು ಮುಲ್ಕಿಯಲ್ಲಿಟ್ಟುಕೊಂಡು ಕ್ರಮ ಕೈಗೊಳ್ಳುವ ನೌಕರರ ವಿರುದ್ಧ ಸೂಕ್ತ ಶಿಸ್ತು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಈ ವೇಳೆ ಜಿಲ್ಲಾಧಿಕಾರಿಗಳ ಪ್ರತಿಕ್ರಿಯೆ ನೀಡಿ ತಮ್ಮ ಅರ್ಜಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವನ್ನು ಅತಿ ಶೀಘ್ರದಲ್ಲಿಯೇ ಜರುಗಿಸುವುದಾಗಿ ಅಭಯ ನೀಡಿದ್ದಾರೆ ಎನ್.ಕೆ. ನಿಧಿಕುಮಾರ್ ತಿಳಿಸಿದ್ದಾರೆ. ಮನವಿ ಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಕಾರ್ಯಾಧ್ಯಕ್ಷರಾದ ಕೆಸ್ತೂರು ನರಸಿಂಹಮೂರ್ತಿ, ಮುಖಂಡರುಗಳಾದ ವಾಸು, ವೀಣಾ, ಚಿಕ್ಕಮ್ಮ, ಮಂಗಳಮ್ಮ, ಸಂಜೀವಮ್ಮ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಬಂಧುಗಳೇ, ಏನಿವತ್ತು ಮಾನ್ಯ ಗೌರವಾನ್ವಿತ ತುಮಕೂರು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನು ಮನವಿ ಉದ್ದೇಶ ಅಂತಂದರೆ, ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಇವತ್ತೇನೋ ಒಂದು ಮನವಿ ಕೊಟ್ಟಿದ್ದೀವಿ. ಏನು ಮನವಿಯ ಉದ್ದೇಶ ಅಂತಂದರೆ, ಏನು ಗ್ರಾಮಾಡಳಿತ ಅಧಿಕಾರಿಗಳು ವಿನಾಕಾರಣ ಸಾರ್ವಜನಿಕರಿಗೆ ದಾಖಲೆ ಮಾಡಿಸಿಕೊಡದೆ ವಿನಾಕಾರಣ ಅಲೆದಾಡಿಸಿ ಮಾನಸಿಕ ಹಿಂಸೆ ಕೊಡುತ್ತಿರುವ ವಿರುದ್ಧ ಒಂದು ದೂರು ಕೊಟ್ಟಿದ್ದೀವಿ. ಏನು ಸಾರ್ವಜನಿಕರಿಗೆ ಸ್ಪಂದಿಸದೆ ಏನು ಗ್ರಾಮಾಡಳಿತ ಅಧಿಕಾರಿಗಳು ಏನು ಈಗ ಒಂದು ವಂಶವೃಕ್ಷ ಇರ್ಬೋದು, ಒಂದು ವಿಧವೆ ವೇತನ ಇರ್ಬೋದು, ಒಂದು ಜಾತಿ ಆದಾಯ ಸರ್ಟಿಫಿಕೇಟ್ ಇರ್ಬೋದು, ಸುಮ್ಮನೆ ಅಲ್ಲಿ ವಿನಾಕಾರಣ ಎಲ್ಲ ದಾಖಲಾತಿಗಳು ಇದ್ದರೂ ಸಹ ವಿನಾಕಾರಣ ಅಲಿಸಿ ಅವರಿಗೆ ದಾಖಲೆ ಮಾಡಿಕೊಡ್ದಲೆ ಇವತ್ತು ಸಾರ್ವಜನಿಕರು ಬಿಸಿಲು ಮಳೆಯನ್ನು ಲೆಕ್ಕಿಸ್ತದೆ ಬಂದು ಅವರು ದಿನನಿತ್ಯ ಕೂಲಿ ಕೆಲಸವನ್ನು ಬಿಟ್ಟು ಇವತ್ತು ಬಂದು ಅಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು ಮುಂದೆ ಕೂತ್ಕೊಂಡ್ರು ಸಹ ಇವತ್ತು ಅದನ್ನು ಮಾಡಿಕೊಡ್ದಲೆ ಮೀನಮೇಷ ಎಣಿಸ್ತಾ ಇರೋದ್ರ ವಿರುದ್ಧ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಟ್ಟಿದ್ದೀವಿ. ಈ ಕೂಡಲೇ ಏನು ಗ್ರಾಮಾಡಳಿತ ಅಧಿಕಾರಿ ದೇವರಾಜು ಅನ್ನೋರು, ಆಮೇಲೆ ಇವರು ದಿವ್ಯಾ ಅನ್ನೋರು, ಇವರಿಬ್ಬರನ್ನ ಸುಮ್ಮನೆ ಸಾರ್ವಜನಿಕವಾಗಿ ಅಲಿಸ್ತಾ ಇದ್ದಾರೆ. ಸಾರ್ವಜನಿಕರನ್ನ ಜೀವನದಲ್ಲಿ ಚಲಾಟ ಆಡ್ತಿದ್ದಾರೆ. ಏನು ಇವರು ಅಧಿಕಾರಿಗಳು ಬೇಜವಾಬ್ದಾರಿಯಿಂದ, ಅಸಡ್ಡೆತನದಿಂದ ಒಂದು ಗ್ರಾಮಾಡಳಿತ ಅಧಿಕಾರಿ ಅಂತ ಒಂದು ಬ್ಯಾಡ್ಜಿಲ್ದಲೆ ಆಫೀಸಲ್ಲಿ ಕೆಲಸ ನಿರ್ವಹಿಸ್ತಾರೆ. ಈ ಕೂಡಲೇ ಅವ್ರ ಬಗ್ಗೆ ಅವ್ರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಟ್ಟಿದ್ದೀವಿ. ಈ ಏನು ಸುಮ್ಮನೆ ವೃಥಾವಾಗಿ ಏನು ನಮ್ಮ ಸಾರ್ವಜನಿಕರನ್ನ ಅಲಿಸಿದ್ರೆ ಮುಂದಿನ ದಿನಗಳಲ್ಲಿ ನಾವು ಗ್ರಾಮಾಡಳಿತ ಕಚೇರಿ ಮುಂದೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಅಂತ ನಾನು ಈ ಮೂಲಕ ಎಚ್ಚರಿಸಿರೋ ಜೊತೆಗೆ ಸುಮ್ಮನೆ ಅನಾಕ್ಷತವಾಗಿ ಸಾರ್ವಜನಿಕರಿಗೆ, ವೃದ್ಧಾಪರಿಗೆ, ಆಮೇಲೆ ಏನು ವಿಧವೆಯರಿಗೆ ಏನು ಒಂದು ಸರ್ಟಿಫಿಕೇಟ್ ಮಾಡಿಕೊಡ್ದಲೆ ನೀವು ಸುಮ್ಮನೆ ವಿನಾಕಾರಣ ತೊಂದರೆ ಕೊಟ್ಟರೆ ನಾವು ನಿಮ್ಮ ಕಚೇರಿ ಮುಂದೆ ನಾವು ಹೋರಾಟ ಮಾಡಬೇಕಾಗ್ತದೆ. ಅವ್ರು ಏನೋ ಸಾರ್ವಜನಿಕರು ನಮ್ಗೆ ಇನ್ನೂ ನಮ್ಮ ಸಂಘಟನೆಗಳಿಗೆ ಏನಾದರೂ ನೀವು ಇನ್ನೂ ಹೆಚ್ಚಿನ ರೀತಿ ಈ ಥರ ಅಲಿಸ್ತಾರೆ ಅಂತ ಒಂದು ಗಮನಕ್ಕೆ ತಂದಿದ್ದಾರೆ. ಈ ಕೂಡಲೇ ನಾವು ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ತಂದಿದ್ದೀವಿ. ಈ ಕೂಡಲೇ ಈ ಥರ ದುರಾಡಳಿತ ನೀಡ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು. ಏನಾದರೂ ಶಿಸ್ತು ಕ್ರಮ ಜರುಗಿಸಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಜಿಲ್ಲಾಧಿಕಾರಿ ಮುಂದೆ ಹೋರಾಟ ಮಾಡಬೇಕಾಗುತ್ತೆ ಅಂತ ನಾನು ಈ ಮೂಲಕ ಒತ್ತಾಯಿಸ್ತಾ, ಈ ನೊಂದಂಥ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಂತ ನಾನು ಈ ಮೂಲಕ ಹೋರಾಡ್ತಿದ್ದೀನಿ.